ಎಲ್ಲರಿಗೂ ನಮಸ್ಕಾರ. Nammane Adugeಗೆ ಸ್ವಾಗತ. ಇವತ್ತು ನಾವು ಮಧ್ಯಾಹ್ನ ಊಟಕ್ಕೆ ಹುಣಸೆಹಣ್ಣು ಚಿತ್ರಾನ್ನ ಮಾಡಕತ್ತೀವಿ ರೀ. ಈ ಕಡಾಯಿ ಒಳಗೆ ಎರಡು ಚಮಚ ಎಣ್ಣೆ ಹಾಕೇನಿ, ಶೇಂಗಾ ಹಾಕ್ತೇನೆ. ಶೇಂಗಾ ಕರ್ದಿದ್ದು ಒಂದು ಪ್ಲೇಟಿಗೆ ತೆಗಿತೇನೆ ರೀ. ಯಾಕೆ ತೆಗ್ದೇನೆ ಅಂತ ಆಮೇಲೆ ಹೇಳ್ತೇನೆ ನೋಡಿ. ಈಗ ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಹಾಕ್ತೇನೆ. ಕರಿಬೇವು, ಉಳ್ಳಾಗಡ್ಡೆ ಚಲೋ ಸುಡ್ಬೇಕ್ರಿ. ಹುಣಸೆಹಣ್ಣು ರಸ ಹಾಕ್ತೇನೆ ನೋಡಿರಿ. ಒಂದು ತಾಸು ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಹುಣಸೆಹಣ್ಣು ರಸ ಹಾಕ್ತೇನೆ ನೋಡಿರಿ. ಹುಣಸೆಹಣ್ಣು ರಸ ಹಾಕ್ತಿರಲ್ಲ, ಅದಕ್ಕೆ ಶೇಂಗಾ ಮೆತ್ತಗೆ ಆಗ್ತಾವ್ರಿ ಅದ್ರಾಗ, ಅದಕ್ಕೆ ಕರ್ದ ತೆಗ್ದೇನೆ ನೋಡಿ. ಇದೊಂದು ಸ್ವಲ್ಪ ಕುದಿಬೇಕ್ರಿ ಇದು. ಅರ್ಶಿನ ಪುಡಿ, ಉದುರು ಉದುರು ಅನ್ನ ಮಾಡಿ ಇಟ್ಕೊಂಡೀನಿ, ಅನ್ನ ಹಾಕ್ತೇನೆ ಅದಕ್ಕೆ. ಕೊತ್ತಂಬರಿ, ಉಪ್ಪು ಒಂದು ಸ್ವಲ್ಪ, ಅನ್ನ ಮಾಡುವಾಗ ಸ್ವಲ್ಪ ಹಾಕೇನಿ, ಈಗ ಒಂದು ಸ್ವಲ್ಪ ಹಾಕ್ತೇನೆ. ಈಗ ಕರ್ದಿಟ್ಕೊಂಡಿದ್ದು ಶೇಂಗಾ ಹಾಕ್ತೇನೆ ನೋಡ್ರಿ ಮೇಲೆ. ಫ್ರೆಂಡ್ಸ್, ನೀವು ಹುಣಸೆ ಹಣ್ಣು ಚಿತ್ರಾನ್ನ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತಂತ ಕಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.